ಕಾಸರಗೋಡು ಜಿಲ್ಲೆಯ ಮಿಂಚಿಪದವು ಕಾವೇರಿಯಮ್ಮನ ಪುಷ್ಕರಿಣಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಕ್ಟೋಬರ್ ಹದಿನೇಳರ ತುಲಾ ಸಂಕ್ರಮಣದಂದು ಕಾವೇರಿ ತೀರ್ಥೋದ್ಭವ ನಡೆಯಲಿದೆ. ಶುಭ ವೇಳೆಯಲ್ಲಿ ಕಾವೇರಿ ತೀರ್ಥೋದ್ಭವ ಆಗಲಿದೆ ಎಂದು ಕಾವೇರಿಯಮ್ಮ ಬ್ರಹ್ಮಕಲಶ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಮಧುಸೂದನ್ ಆಯರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕಾವೇರಿ ತೀರ್ಥೋದ್ಭವ ಸಂಭ್ರಮವು ಕುಂಟಾರು ಬ್ರಹ್ಮಶ್ರೀ ವಾಸುದೇವ ತಂತ್ರಿ ಮತ್ತು ಬ್ರಹ್ಮಶ್ರೀ ರವೀಶ ತಂತ್ರಿಗಳ ಸಮಕ್ಷಮ ಹಾಗೂ ಕಕ್ಕಿಲಾಯ ಕುಟುಂಬಸ್ಥರು ಬೇವಿಂಜೆ ಅವರ ಸಹಭಾಗಿತ್ವದಲ್ಲಿ ಮತ್ತು ಸಾವಿರಾರು ಭಕ್ತರ ಉಪಸ್ಥಿತಿಯಲ್ಲಿ ಹರ್ಷೋದ್ಗಾರದೊಂದಿಗೆ ನಡೆಯಲಿದೆ. ಆ ಬಳಿಕ ಕಾವೇರಿಯಮ್ಮನ ಶಿಲಾಮಯ ಮೂರ್ತಿಗೆ ತೀರ್ಥಾಭಿಷೇಕ ಹಾಗೂ ಶ್ರೀಮಾತೆಗೆ ಕುಂಕುಮಾರ್ಚನೆ ನಡೆಯಲಿಕ್ಕಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ದಾಮೋದರ್ ಎಂ, ಶಿವರಾಮ್, ಗಂಗಾಧರ್ ಮುಂತಾದವರು ಉಪಸ್ಥಿತರಿದ್ದರು.
ಹೊಂದಿಕೊಂಡಿರುವಂತಹ ಹತ್ತಿರದ ಒಂದು ಗುಹಾದ್ವಾರ ಇದೆ. ಅಲ್ಲಿ ಶ್ರೀ ಮಾ ಕಾವೇರಿ ತಾಯಿಯ ವಿಗ್ರಹವಿದ್ದು ಅದನ್ನು ಈಗ ಬಾಲಾಲಯದಲ್ಲಿ ಸ್ಥಾಪಿಸಿದ್ದು, ಅದರ ಮುಂದೆ ಇರುವಂತಹ ಪುಷ್ಕರಣಿಯಲ್ಲಿ ನಾಡಿದ್ದು ಹದಿನೇಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ತೀರ್ಥ ಉದ್ಭವ ಆಗಲಿದೆ. ವಿಶೇಷ ಹೇಳಿದರೆ ಆ ಸಮಯಕ್ಕೆ ಕುಂಟಾರು ಮನೆತನದ ತಂತ್ರಿಗಳು ಬಂದು ವಿಶೇಷವಾಗಿ ಪೂಜೆ ಸಲ್ಲಿಸಿ ಮತ್ತೆ ಅಲ್ಲಿ ಪೂಜೆ ನಡೆಸುವುದು ಸಾಮಾನ್ಯ ವಾಡಿಕೆ. ಹಾಗಿರುವಾಗ ಈ ವರ್ಷ ಕೂಡ ಅಲ್ಲಿ.